ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆಯ 10ನೇ ಕಂತಿನ ಹಣದ ಬಗ್ಗೆ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದೆ. ಸೊ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಯಾಕೆಂದ್ರೆ 9ನೇ ಕಂತಿನ ಹಣ ಈ ತಿಂಗಳಲ್ಲಿ ಬೇಗ ಬಂದ್ಬಿಡ್ತಲ್ವಾ ನಿಮ್ಗಳಿಗೆ. ಸೊ 10ನೇ ಕಂತಿನ ಹಣ ಹಾಗಾದ್ರೆ ಯಾವಾಗ ಹಾಕ್ತಾರೆ ಅನ್ನುವಂತ ಕ್ಯೂರಿಯಾಸಿಟಿ ಕೂಡ ನಿಮ್ಗೆ ಇರುತ್ತೆ. ಸೊ ಅದ್ರ ಬಗ್ಗೆ ಖಂಡಿತವಾಗ್ಲೂ ಇವತ್ತು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅಂಡ್ ಇನ್ನ ಕೆಲವೊಬ್ರಿಗೆ ಅನ್ನಿಸ್ಬೋದು, ಸೊ ನಮ್ಗಳಿಗೆ 9ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅನಿತಾ, ಆಲ್ರೆಡಿ 10ನೇ ಕಂತಿನ ಹಣದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ನಿಮ್ಗಳಿಗೂ ಕೂಡ 9ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟೇ ಅಲ್ಲ, ಸೊ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದೀರಾ, ಅನಿತಾ ನಾವು ಹೊಸದಾಗಿ ರೇಷನ್ ಕಾರ್ಡ್ ನ ಮಾಡಿಸ್ಬೇಕು. ಸೊ ಏಪ್ರಿಲ್ ತಿಂಗಳಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸೋರ್ಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಹೇಳಿದ್ರಿ, ಬಟ್ ಇದುವರೆಗೂ ಕೂಡ ವೆಬ್ಸೈಟ್ ಓಪನ್ ಆಗಿಲ್ಲ. ಸೊ ಯಾವಾಗ್ಲಿಂದ ನಾವು ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬಹುದು ರೇಷನ್ ಕಾರ್ಡ್ಗೆ ಅಂತ ಕೂಡ ಕೇಳ್ತಾ ಇದ್ದೀರಾ, ಇದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಅಂಡ್ ಈಗಾಗಲೇ ಏಪ್ರಿಲ್ 26ನೇ ತಾರೀಕು ಎಲೆಕ್ಷನ್ ಕೂಡ ಆಗೋಗಿದೆ. ಸೊ ನೀವೆಲ್ಲರೂ ಯಾರಿಗೆ ವೋಟ್ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರತ್ತೆ. ಅಂಡ್ ಈಗ ಮೇ 7ನೇ ತಾರೀಕಲ್ಲೂ ಕೂಡ ಎರಡನೇ ಹಂತದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲೆಕ್ಷನ್ ನಡೆಯುತ್ತೆ, ಹೌದಾ? ಸೊ ನೀವುಗಳು ಯಾರಿಗೆ ವೋಟ್ ಹಾಕ್ತೀರಾ? ಸೊ ಈಗ ಜನಗಳ ಸರ್ವೆ ಮಾಡಿದ್ರೆ ಜನಗಳು ಏನಂತ ತಿಳಿಸ್ತಾ ಇದ್ದಾರೆ ಅವರ ಅಭಿಪ್ರಾಯವನ್ನ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲೇ ಚರ್ಚೆ ಮಾಡ್ಬೇಡ. ಸೊ ಬನ್ನಿ ಹಾಗಾದ್ರೆ ಇದು ಎಲ್ಲ ಕಂಪ್ಲೀಟ್ ಆಗಿ ವಿಷಯವನ್ನ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತು ತುಂಬಾನೇ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇರೋದ್ರಿಂದ ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಸೊ ಈಗ ಮೊದಲನೇದಾಗಿ 10ನೇ ಕಂತಿನ ಹಣದ ಬಗ್ಗೆ ಮಾತಾಡ್ಬೇಡ. ಓಕೆ, ಹಾಗಾದ್ರೆ 10ನೇ ಕಂತು ಯಾವಾಗ್ಲಿಂದ ನಿಮ್ಮ ಒಂದು ಖಾತೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇವತ್ತೆಷ್ಟು ಡೇಟು? ಏಪ್ರಿಲ್ 30ನೇ ತಾರೀಕು, ಹೌದಾ? ಸೊ ಈ ತಿಂಗಳು ಮುಗ್ದೋಯ್ತು. ಈ ತಿಂಗಳಲ್ಲಿ ನಿಮ್ಗೆ 9ನೇ ಕಂತಿಂದು ಹಣ ಕೂಡ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಮೇ 2ನೇ ವಾರದಲ್ಲಿ, ಓಕೆನಾ, ಅಂದ್ರೆ ಮುಂದಿನ ತಿಂಗಳು, ಇನ್ನೇನ್ ನಾಳೆಯಿಂದಾನೇ ಮೇ ಸ್ಟಾರ್ಟ್ ಆಗತ್ತೆ ಅಲ್ವಾ? ಸೊ ಮೇ 2ನೇ ವಾರದಲ್ಲಿ ಖಂಡಿತವಾಗ್ಲೂ Gruhalakshmi ಯೋಜನೆಯ 10ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೇ ಮಾಡ್ತೀವಿ. ಯಾವ ಮಹಿಳೆಯರು ಕೂಡ ಏನು ಅಪನಂಬಿಕೆಯನ್ನ ಇಟ್ಕೋಬೇಡಿ. ಯಾಕೆ ಅವ್ರ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಬೇರೆ ಪಕ್ಷದವರು ಅಂದ್ರೆ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಸೊ ಅವರು ಏನಂತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ. ಸೊ ಕಾಂಗ್ರೆಸ್ ಪಕ್ಷನ ನೀವು ಮತ್ತೆ ಗೆಲ್ಲಿಸ್ಬಿಟ್ರೆ ಕೇಂದ್ರದಲ್ಲಿ ಖಂಡಿತವಾಗ್ಲೂ ಅವರು ಸೊ ಇದೇ ಕೊನೆ ತಿಂಗಳು 9ನೇ ಕಂತೆ ಲಾಸ್ಟ್, ಇನ್ ಮುಂದೆ ಯಾವ ಕಾರಣಕ್ಕೂ ನಿಮ್ಗೆ ಯಾವ Gruhalakshmi ಯೋಜನೆ ಹಣ ಕೂಡ ಬರೋದಿಲ್ಲ, ಹಾಗೆ ಬೇರೆ ಇನ್ಯಾವ ಗ್ಯಾರಂಟಿ ಯೋಜನೆಗಳನ್ನು ಅವರು ಮುಂದೆ ನಡೆಸ್ಕೊಂಡು ಹೋಗೋದಿಲ್ಲ. ಲೋಕಸಭಾ ಚುನಾವಣೆ ಇರೋದ್ರಿಂದ ಅಷ್ಟೇನೆ ನಿಮ್ಗೆ ಅವರು ಬೇಗ ಬೇಗ Gruhalakshmi ಯೋಜನೆ ದುಡ್ಡನ್ನ ಕೊಡ್ತಾ ಇದ್ದಾರೆ, ನಿಮ್ಮ ವೋಟ್ನ ಅವರು ಪಡೆಯೋದಕ್ಕೋಸ್ಕರ. ಅವ್ರು ಖಂಡಿತವಾಗ್ಲೂ ನಿಮ್ಗೆ ಮೋಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಜನಗಳಿಗೆ ಸೊ ಬಿಜೆಪಿ ಮುಖಂಡರಾಗಿರ್ಬೋದು, ಜೆಡಿಎಸ್ ಮುಖಂಡರಾಗಿರ್ಬೋದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾರು ಕೂಡ ಭಯವನ್ನ ಪಡಬೇಡಿ. ಸೊ ಖಂಡಿತವಾಗ್ಲೂ ನಾವು ಮೇ 2ನೇ ವಾರದಲ್ಲಿ, ಓಕೆನಾ? ಸೊ ಯಾಕೆಂದ್ರೆ ಮೇ 7ನೇ ತಾರೀಕಲ್ಲಿ ನಿಮ್ಗೆ ಎರಡನೇ ಹಂತದ ಎಲೆಕ್ಷನ್ ಇದೆ ಅಲ್ವಾ? ಸೊ ಎಲೆಕ್ಷನ್ ಆಗಿದ ತಕ್ಷಣನೇ ನಿಮ್ಗೆ ಖಂಡಿತವಾಗ್ಲೂ 10ನೇ ಕಂತು ಕೂಡ ಬರುತ್ತೆ ನಿಮ್ಮ ಒಂದು ಖಾತೆಗೆ. ಸಾಧ್ಯ ಆದ್ರೆ ನಾವು ಮೇ ಫಸ್ಟ್ ವೀಕ್ ಅಲ್ಲೇ ಹಾಕ್ಲಿಕ್ಕೂ ಕೂಡ ಖಂಡಿತವಾಗ್ಲೂ ಟ್ರೈ ಮಾಡ್ತೀವಿ. ಸೊ ಇಲ್ಲ ಅಂತಂದ್ರೆ ಮೇ 2ನೇ ವಾರದಲ್ಲಂತೂ ಖಂಡಿತವಾಗ್ಲೂ 10ನೇ ಕಂತು ಬರುತ್ತೆ. ಸೊ ಯಾರು ಕೂಡ ಅವರು ಈ ರೀತಿ ಮಾತಾಡ್ತಾರೆ, ಇನ್ನೊಂದು ಪಕ್ಷದವರು ಕಾಂಗ್ರೆಸ್ ಮೇಲೆ ಅವ್ರಿಗೆ ಹೊಟ್ಟೆ ಉರಿ ಇದೆ, ಸೊ ಆ ಕಾರಣದಿಂದ ಆಗಿ ಮಾತಾಡ್ತಾರೆ, ಯಾರು ಕೂಡ ಅವ್ರ ಮಾತನ್ನ ನಂಬಕ್ ಹೋಗ್ಬೇಡಿ ಅಂತ ಹೇಳಿ ತಿಳಿಸಿರುವಂತದ್ದು. ಹೋಪ್ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ 10ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ, ಸೊ ಇದೇ ಮೇ 2ನೇ ವಾರದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಹಣ ಬಿಡುಗಡೆ ಆಗತ್ತೆ, ಓಕೆನಾ? ಅಂಡ್ 9ನೇ ಕಂತಿನ ಹಣ ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ, ಸೊ ಈಗಾಗ್ಲೇ ಬಿಡುಗಡೆ ಅಂತೂ ಆಗಿದೆ, ಬಟ್ ಮೇ 7ನೇ ತಾರೀಕು ಒಳಗಡೆ ನಿಮ್ಗೆ ಖಂಡಿತವಾಗ್ಲೂ 9ನೇ ಕಂತಿನ ಹಣ ಬರುತ್ತೆ, ಓಕೆನಾ? ಎರಡನೇ ಹಂತದ್ದು ಮೇ 7ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ನೀವು ಎಲೆಕ್ಷನ್ಗೆ ವೋಟ್ ಆಗೋದ್ಕಿಂತ ಮುಂಚೆನೆ ನಿಮ್ಮ ಖಾತೆಗೆ ನಿನ್ನೆ ಬಂದಿದ್ರು ಬರ್ಬೋದು, ಅಥವಾ ಇವತ್ತು ಕೂಡ 9ನೇ ಕಂತು ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಇವತ್ತು ಕೂಡ ಬರುತ್ತೆ, ಅಥವಾ ಬಂದಿಲ್ಲ ಅಂದ್ರೆ ನಾಳೆನೂ ಕೂಡ ಬರುತ್ತೆ. ಏನ್ ಯೋಚನೆ ಏನ್ ಬೇಡ, ಖಂಡಿತವಾಗ್ಲೂ ನಿಮಗೆ ಬರುತ್ತೆ, ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ, ಓಕೆನಾ? ನಿಮಗೆ ಗೊತ್ತಾಗಿರುತ್ತೆ 9ನೇ ಕಂತು ಮತ್ತೆ 10ನೇ ಕಂತಿನ ಬಗ್ಗೆ ಏನೇನೆಲ್ಲ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಈಗ Gruhalakshmi yojane ಬಗ್ಗೆ ಇದಾದ್ರೆ, ಸೊ ತುಂಬಾ ಜನ ಪ್ರಶ್ನೆ ಏನ್ ಮಾಡ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ Gruhalakshmi yojane 2,000-2,000 ರೂಪಾಯಿ ಹಣ ಯಾವ ಮಹಿಳೆ ತಗೊಂತಾ ಇರ್ತಾರೆ, ಏನಾದ್ರೂ ಅವರು ತೀರ್ಕೊಂಡ್ರೆ, ಓಕೆನಾ? ಸೊ ಇದು ಕಾಮನ್ ಆಗಿ ಖಂಡಿತವಾಗ್ಲೂ ಎಲ್ರಿಗೂ ಡೌಟ್ ಇದ್ದೇ ಇರತ್ತೆ. ಸೊ ನಾನು ಇಲ್ಲಿ ತಪ್ಪಾಗಿ ಮಾತಾಡ್ತಾ ಇಲ್ಲ, ನೀವು ಕೂಡ ತಪ್ಪಾಗಿ ತಿಳ್ಕೊಬೇಡಿ, ಬಟ್ ಈ ವಿಷಯ ನಿಮಗೆ ಗೊತ್ತಿರ್ಬೇಕು, ಓಕೆನಾ? ಸೊ ಮನೇಲಿ ಅಜ್ಜಿ ಆಗಿರ್ಬೋದು, ಅಥವಾ ನಿಮ್ಮ ಅತ್ತೆ ಆಗಿರ್ಬೋದು, ನಿಮ್ಮ ಅಮ್ಮಂದಿರ ಆಗಿರ್ಬೋದು, ಯಾಕೆಂದ್ರೆ ಮನೇಲಿ ಹಿರಿಯ ಮಹಿಳೆ ಯಾರಿರ್ತಾರೆ ಅವರೇ ಅಲ್ವಾ 2,000-2,000 ರೂಪಾಯಿ ಹಣನ ಪಡಿತಾ ಇರುವಂತದ್ದು. ಅವರು ಒಂದು ಪಕ್ಷ ತೀರ್ಕೊಂಡ್ರೆ ಆ ಹಣ ಮತ್ತೆ ಅವ್ರ ಹೆಸರಲ್ಲೇ ಕಂಟಿನ್ಯೂ ಮಾಡ್ಬೇಕಾ ಅಥವಾ ನಮ್ಮ ಹೆಸರಿಗೆ ನಾವು ಮಾಡ್ಕೋಬೋದಾ ಅನಿತಾ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಮೆಂಟ್ ಕೂಡ ಈಗಾಗ್ಲೇ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಎಷ್ಟೋ ಜನಗಳಲ್ಲಿ ಏನಾಗಿದೆ ಅಂದ್ರೆ 2,000 ರೂಪಾಯಿ ಹಣ ಪಡಿತಾ ಇದ್ದಂತಹ ಮಹಿಳೆ ತೀರ್ಕೊಂಡಿದ್ದಾರೆ, ಏಜ್ ಆಗಿರೋರಾಗಿರ್ಬೋದು ಯಾರಾದ್ರೂ. ಸೊ ಅವ್ರುಗಳಿಗೆ ಕನ್ಫ್ಯೂಷನ್, ನಮ್ಗೆ ಮುಂದಕ್ಕೆ Gruhalakshmi yojane ಹಣ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತೀನಿ ನೋಡಿ. ಸೊ ಯಾರಾದ್ರೂ ತೀರ್ಕೊಂಡ್ರು ಅಂತ ಹೇಳಿದ್ರೆ ನೀವು ಅವ್ರ ಹೆಸರಲ್ಲೇ ಕಂಟಿನ್ಯೂ ಮಾಡೋ ಆಗಿಲ್ಲ, ಅದು ತಪ್ಪಾಗ್ಬಿಡತ್ತೆ. ಸೊ ಒಂದಲ್ಲ ಒಂದಿನ ಸ್ಟಾಪೇ ಆಗ್ಬಿಡುತ್ತೆ Gruhalakshmi yojane ನಿಮ್ಗೆ ಬರೋದು. ಸೊ ನೀವೇನ್ ಮಾಡ್ಬೇಕು ಅಂದ್ರೆ, ಅವ್ರು ತೀರ್ಕೊಂಡ್ರು ಅಂತ ಅಂದಾಗ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಅವರ ಒಂದು ಹೆಸರನ್ನ ಡಿಲೀಟ್ ಮಾಡಿಸ್ಬೇಕು. ಯಾಕೆಂದ್ರೆ ಅವರು ಡೆತ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಡೆತ್ ಸರ್ಟಿಫಿಕೇಟ್ ತಗೊಂಡೋಗಿ ಕೊಟ್ರೆ ನಿಮ್ಗೆ ಎಲ್ಲಾದ್ರೂ ಗ್ರಾಮ ಒನ್ನಲ್ಲಿ ಆಗಿರ್ಬೋದು ಅಥವಾ CSC centre ಅಲ್ಲಿ ಆಗಿರ್ಬೋದು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ಕೊಡ್ತಾರೆ, ಅವ್ರ ಹೆಸರನ್ನ ತೆಗ್ದಾಕ್ತಾರೆ. ಸೊ ನೆಕ್ಸ್ಟ್ ಈಗ ತೀರ್ಕೊಂಡಿರೋರ್ ಹಿಂದೆ ಯಾರಿಗೆ ಏಜ್ ಆಗಿರುವಂತಹ ಮಹಿಳೆ ಇದೆಯೋ ಅವ್ರನ್ನ ಹೆಡ್ ಆಫ್ the family ಆಗಿ ಮಾಡ್ಬಿಟ್ಟು ಸೊ ಅವರು ರೇಷನ್ ಕಾರ್ಡ್ ನ ರೆಡಿ ಮಾಡಿ ಕೊಡ್ತಾರೆ, ಓಕೆನಾ? ಸೊ ಅದಾದ ನಂತರ ನೀವೇನ್ ಮಾಡ್ಬೇಕು ಅಂದ್ರೆ ಮತ್ತೊಮ್ಮೆ Gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕಾಗತ್ತೆ.
ಸೊ ಅದಾದ್ಮೇಲೆ ನಿಮ್ಗೆ ಸೊ ಯಾವ ಮಹಿಳೆ ಹೆಸರು ಸೇರ್ಕೊಂಡಿರುತ್ತೋ ಅವ್ರುಗಳಿಗೆ ಹಣ ಬರ್ತಾ ಹೋಗುತ್ತೆ. ಸೊ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಅಪ್ಲಿಕೇಶನ್ ಹಾಕ್ದಾಗ ಮತ್ತೆ ಸೊ ನಿಮ್ಗೆ ಹಾಕಿದ ತಕ್ಷಣನೇ Gruhalakshmi yojane ಹಣ ಮತ್ತೆ ಬರ್ಲಿಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಸೊ ಅದು ಅಪ್ಡೇಟ್ ಎಲ್ಲ ಆಗ್ಲಿಕ್ಕೆ ಮಿನಿಮಮ್ 2ರಿಂದ 3 ತಿಂಗಳು ಟೈಮ್ ತಗೊಳುತ್ತೆ, ಓಕೆನಾ? ಸೊ ಅದಾದ ನಂತರ ನೀವು ಅಪ್ಲಿಕೇಶನ್ ಮತ್ತೆ ರೀ ಅಪ್ಲಿಕೇಶನ್ ಹಾಕಿ 2-3 ತಿಂಗಳು ಕಳೆದ್ಮೇಲೆ ನಿಮ್ಗೆ ಹಣ ಬರುತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಬಟ್ ಬಂದೇ ಬರುತ್ತೆ. ಸೊ ನೀವು ಯಾವಾಗ ಅಪ್ಲಿಕೇಶನ್ ಹಾಕಿರ್ತೀರಾ, 3 ತಿಂಗಳು ಬಂದಿಲ್ಲ ಅಂದ್ರೂ ಕೂಡ ಒಟ್ಟಿಗೆ ನಿಮ್ಗೆ ಯಾವತ್ತಿಂದ ಬರಕ್ ಸ್ಟಾರ್ಟ್ ಆಗುತ್ತೋ ಅದೆಲ್ಲ ಪೆಂಡಿಂಗ್ ಹಣ ಎಲ್ಲ ಒಟ್ಟಿಗೆ ನಿಮ್ಗೆ ಸಿಕ್ಬಿಡುತ್ತೆ, ಓಕೆನಾ? ಅಂಡ್ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೋ ಸರ್ಕಾರದಲ್ಲಿ ಅವತ್ತಿನ ದಿನನೇ ಹೋಗಿ ನೀವು ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ನಮ್ಗಿಷ್ಟ ಬಂದಿದ್ದ ದಿನ ಹೋಗ್ಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟೇ ಇಲ್ಲ. ಅಂಡ್ ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿಯನ್ನ ಹಾಕೋರ್ಗೂ ಅಷ್ಟೇನೆ. ಸೊ ಇದೇ ಏಪ್ರಿಲ್ 1 ಅಥವಾ 2ನೇ ತಾರೀಕಿಂದ ಎಲ್ಲರಿಗೂ ಕೂಡ ಯಾರ್ ಬೇಕಾದ್ರೂ ಹೋಗಿ ಹೊಸದಾಗಿ ಅಪ್ಲಿಕೇಶನ್ ಹಾಕೋರಿದ್ರೆ ಹಾಕೋಬಹುದು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ಘೋಷಣೆಯನ್ನ ಮಾಡಿತ್ತು. ಬಟ್ ಇವಾಗ ಏನಾಗಿದೆ, ಎಲೆಕ್ಷನ್ ಇದೆ. ಸೊ ಆ ಕಾರಣದಿಂದಾಗಿ ನಾವು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ, ಓಕೆನಾ? ಸೊ ಪಾಪ ಎಷ್ಟೋ ಜನ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತ ಹೇಳ್ತೀನಿ, ಎಲೆಕ್ಷನ್ ಕಂಪ್ಲೀಟ್ ಆದ ತಕ್ಷಣ ಸೊ ಅವರು ಯಾವತ್ತು ಬಿಡುಗಡೆ ಮಾಡ್ತಾರೆ, ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೋ ಅವತ್ತಿನ ದಿನ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಅಂಡ್ ನೀವು ಜಸ್ಟ್ ಆರೋಗ್ಯ ತಪಾಸಣೆಗೋಸ್ಕರ ಏನಾದ್ರೂ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಈಗಾಗಲೇ ಅನುಮತಿ ಸಿಕ್ಕಿದೆ. ಅಂದ್ರೆ ನೀವು ರೇಷನ್ ಕಾರ್ಡ್ ಮಾಡಿಸ್ಕೋಬಹುದು ಹೊಸದಾಗಿ ಯಾರಾದ್ರೂ. ಆದ್ರೆ ಅದರಿಂದ ನಿಮ್ಗೆ ರೇಷನ್ ಆಗ್ಲಿ ಅಥವಾ Gruhalakshmi yojane ದುಡ್ಡಾಗ್ಲಿ ಅದು ಸಿಗೋದಿಲ್ಲ. ಯಾಕಂದ್ರೆ ಈಗ ರೇಷನ್ ಕಾರ್ಡ್ ಇದೆ, BPL card ಅಂತ ಹೇಳಿದ್ರೆ ಎಷ್ಟೋ ಹಾಸ್ಪಿಟಲ್ಗಳಲ್ಲಿ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಸಿಕ್ಬಿಡುತ್ತೆ. ಅಥವಾ ತುಂಬಾ ಜಾಸ್ತಿ ದುಡ್ಡಿರೋ ಕಡೆ ಅರ್ಧ ಚಾರ್ಜ್ಗೆ ಎಲ್ಲ ನಿಮ್ಗೆ ಏನು ಆರೋಗ್ಯ ತಪಾಸಣೆಯನ್ನ ಮಾಡ್ತಾರೆ ಅಲ್ವಾ ಹಾಸ್ಪಿಟಲ್ ಅಲ್ಲಿ. ಸೊ ಆ ಕಾರಣದಿಂದಾಗಿ ಈಗ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಜಸ್ಟ್ ನಿಮ್ಗೆ ಆರೋಗ್ಯ ತಪಾಸಣೆಗೋಸ್ಕರ ಹಾಸ್ಪಿಟಲ್ ಬಿಲ್ ನ ಕಡಿಮೆ ಮಾಡ್ಬೇಕು ಅನ್ನೋಕ್ಕೋಸ್ಕರ ಯಾರಾದ್ರೂ ನೀವು ರೇಷನ್ ಕಾರ್ಡ್ ನ ಮಾಡಿಸ್ಕೊಳ್ಳೋಕೆ ರೆಡಿ ಇದ್ದೀರಾ ಅಂತ ಹೇಳಿದ್ರೆ ಅಂತವ್ರಿಗೆ ವೆಬ್ಸೈಟ್ ಲಿಂಕ್ ಓಪನ್ ಆಗಿದೆ. ಬಟ್ ಆ ಕಾರ್ಡು ಬರೀ ಹಾಸ್ಪಿಟಲ್ಗೆ ಯೂಸ್ ಆಗತ್ತೆ. ನಿಮ್ಗಳಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ತಗೊಂಡ್ ಬರ್ತೀರಾ ಅಲ್ವಾ, 5-5 ಕೆಜಿ ಉಚಿತ ಅಕ್ಕಿ, ಅದು ಕೂಡ ನಿಮ್ಗೆ ಸಿಗೋದಿಲ್ಲ. ಅಥವಾ ಆ ಒಂದು ಕಾರ್ಡ್ ಇಟ್ಕೊಂಡು ನೀವು Gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ನಿಮ್ಗೆ ಅದು ಬೇಕೇ ಬೇಕು, ಏನಾದ್ರೂ ಹಾಸ್ಪಿಟಲ್ಗೆ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ ಬೇಕಾದ್ರೆ ಇವತ್ತೋದ್ರೂ ನೀವು ಮಾಡಿಸ್ಕೋಬಹುದು CSC ಸೆಂಟರ್ಗಳಲ್ಲಿ. ಬಟ್ ಇಲ್ಲ ಅನಿತಾ, ನಾವು ಮತ್ತೆ ಯಾರಾದ್ರೂ ಹೊಸದಾಗಿ Gruhalakshmi ಯೋಜನೆಗೆ ಅಂತಾನೆ ಮಾಡಿಸ್ಕೊಂತಾ ಇದೀವಿ, ಅಥವಾ ನಮ್ಮ ಹತ್ರ ರೇಷನ್ ಕಾರ್ಡ್ ಇರ್ಲಿಲ್ಲ, ಅಥವಾ ನಾವು ನಮ್ಮ ಅತ್ತೆ ಮನೆಯಿಂದ ಅಮ್ಮನ ಮನೆಯಿಂದ ಸೆಪರೇಟ್ ಆಗಿದ್ದೀವಿ, ನಮ್ದೇ ಓನ್ ರೇಷನ್ ಕಾರ್ಡ್ ಈಗ ಮಾಡಿಸ್ಬೇಕು ಹೊಸದಾಗಿ ಅನ್ನೋರು ಯಾರು ಕೂಡ ಇವಾಗ ಹೋಗಿ ಮಾಡಿಸ್ಕೊಳಕ್ ಹೋಗ್ಬೇಡಿ. ಸರ್ಕಾರದಿಂದ ಅದಕ್ಕೆ ಅಂತ ಹೇಳ್ಬಿಟ್ಟು ವೆಬ್ಸೈಟ್ ಲಿಂಕ್ ನ ಓಪನ್ ಮಾಡ್ತಾರೆ, ಅವಾಗ ಹೇಳ್ತೀನಿ, ಅವಾಗ ಹೋಗ್ಬಿಟ್ಟು ಮಾಡಿಸ್ಕೊಳ್ಳೋರಂತೆ, ಓಕೆನಾ? ಸೊ ಇದಿಷ್ಟು ನಿಮ್ಮ ಡೌಟ್ ಆಗಿತ್ತು. ಅಂಡ್ ಕೆಲವೊಬ್ರು ಕೇಳ್ತೀರಾ, ಅನಿತಾ ನಮ್ಗೆ Gruhalakshmi yojane ಹಣ ಎರಡೇ ಕಂತು ಬಂದಿದ್ದು, ಅದಾದ್ಮೇಲೆ ಬಂದೇ ಇಲ್ಲ, ನಾವ್ ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಸೀದಾ ನಿಮ್ಮ ತಾಲೂಕಿನಲ್ಲಿ ಇರುವಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕು, ಅದಿಷ್ಟೇ ನಮ್ಗೆ ತಿಳಿಸಿರುವಂತದ್ದು. ಸೊ ಈ ರೀತಿ ಆಗಿದೆ, ನಮಗ್ ಬಂದಿಲ್ಲ, ಏನ್ ತೊಂದರೆ ಆಗಿದೆ ನೋಡಿ, ನಾವು GST ಕೂಡ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ಲ, ಆದ್ರೂ ಕೂಡ ನಮ್ಗೆ ಹಣ ನಿಂತೋಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವರು ರೀವೆರಿಫಿಕೇಶನ್ ಮಾಡ್ತಾರೆ, ಅದ್ರಲ್ಲೇ ಗೊತ್ತಾಗುವಂತದ್ದು. ಸೊ ನಿಮ್ದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ನಿಮ್ಗೆ ಅರ್ಜಿಯನ್ನ ಹಾಕಿಸ್ತಾರೆ Gruhalakshmi ಯೋಜನೆಗೆ. ಅದಾದ ನಂತರನೇ ನಿಮ್ಗೆ ಮತ್ತೆ Gruhalakshmi yojane ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಸುಮ್ನೆ ನೀವು ಮನೇಲೇ ಕೂತ್ಕೊಂಡು ಕಮೆಂಟ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಯಾರ್ಯಾರಿಗೆಲ್ಲ ಹಣ ನಿಂತೋಗಿದೆ ಅವ್ರಿಗೆ ಬರೋದಿಲ್ಲ, ಓಕೆನಾ?
ಸೊ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಿಮ್ಮ ತಾಲೂಕ್ನಲ್ಲೇ ಇರುತ್ತೆ, ಕೇಳಿ ವಿಚಾರಿಸಿ ನೀವು ಹೋಗ್ ಬನ್ನಿ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಆಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಎಲೆಕ್ಷನ್ ಬಗ್ಗೆ ಎಲ್ಲಾ ಕಡೆ ಕೂಡ ಸರ್ವೆಯನ್ನ ಮಾಡ್ತಾ ಇದ್ದಾರೆ, ಓಕೆನಾ? ಜನಗಳ ಅಭಿಪ್ರಾಯವನ್ನ ತಿಳ್ಕೊಳ್ಳಿಕ್ಕೋಸ್ಕರ. ಸೊ ಈಗಾಗಲೇ ವೋಟ್ ಹಾಕಿರೋರಾಗಿರ್ಬೋದು ಅಥವಾ ಈ ಮೇ 7ನೇ ತಾರೀಕಲ್ಲಿ ವೋಟ್ ಹಾಕೋರು ಇರ್ಬೋದು. ಸೊ ಏನಂತ ಅವರ ಒಂದು ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಕ್ಲಿಪ್ ನ ಆಡ್ ಮಾಡ್ತೀನಿ, ಅದ್ರಲ್ಲಿ ನೀವು ನೋಡ್ಕೋಬಹುದು. ಯಾಕೆಂದ್ರೆ ಅದು ನಿನ್ನೆನೆ ವಿಡಿಯೋ ಶೂಟ್ ಮಾಡಿದ್ದೆ. ಸೊ ಹಾಗಾಗಿ ಬೇರೆ ಡ್ರೆಸ್ ಅಲ್ಲಿ ವಿಡಿಯೋ ಬರುತ್ತೆ. ಸೊ ಯಾರು ಕೂಡ ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ, ಓಕೆನಾ? ಅಂಡ್ ಮೊದಲನೇದಾಗಿ ಇನ್ನೊಂದು ಹೇಳ್ಬಿಡ್ತೀನಿ. ಸೊ ಎಷ್ಟೋ ಜನ ಮಹಿಳೆಯರು ಏಜ್ ಆಗಿರುವಂತ ಅಜ್ಜಿ ಅಂದಿರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಸೊ ಆ ಪುಣ್ಯಾತ್ಮ ಸಿದ್ದರಾಮಯ್ಯ 2-2 ಸಾವಿರ ರೂಪಾಯಿ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಸತ್ತೇ ಹೋಗ್ತಾ ಇದ್ದೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಅಷ್ಟು ಕಡು ಬಡತನ, ತುಂಬಾ ಬಡತನ ಇದೆ, ನಮಗ್ ತಿನ್ನೋಕ್ಕೂ ಇಲ್ಲ, ನಮ್ಮ ಮಕ್ಳೇ ನಮ್ಮನ್ನ ನೋಡ್ಕೊಂತಾ ಇಲ್ಲ. ಅಂದ್ರೆ ಸೊ ನಾವೇನೋ ಮಕ್ಳನ್ನ ಬೆಳೆಸಿ ವಿದ್ಯಾಭ್ಯಾಸ ಕೊಡ್ಸಿ ದೊಡ್ಡವ್ರನ್ನ ಮಾಡ್ತೀವಿ. ಸೊ ಅವರು ಶ್ರೀಮಂತರಾದ ತಕ್ಷಣ ಅವ್ರಿಗೆ ಒಂದು ಮದ್ವೆ ಅಂತ ಆದ ತಕ್ಷಣ ನಮ್ಮನ್ನೇ ಕೈ ಬಿಟ್ಟು ಹೋಗಿದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ನಮ್ಗೆ ಈ 2000 ರೂಪಾಯಿ ಹಣ ತುಂಬಾನೇ ಸಹಾಯ ಆಗಿದೆ, ನಮ್ಮ ಓಟು ಕಾಂಗ್ರೆಸ್ಗೆನೆ ಅಂತ ಹೇಳ್ಬಿಟ್ಟು ಎಷ್ಟೋ ಅಜ್ಜಿ ಅಂದಿರು ಕೂಡ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದ್ರೆ ಇನ್ನೂ ಯಾವ್ಯಾವ ರೀತಿನಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ಸೊ ಇನ್ನೊಂದು ಕ್ಲಿಪ್ ಅಲ್ಲಿ ಈಗ ತೋರಿಸ್ತೀನಿ, ಓಕೆನಾ? ಹಲವಾರು ಕಡೆ ಏನಾಗಿದೆ ಅಂತ ಹೇಳಿದ್ರೆ ಸರ್ವೆ ನಡೀತಾ ಇದೆ ಇವಾಗ. ಅಂದ್ರೆ ನಮ್ಮ ಜನಗಳ ಒಪಿನಿಯನ್ ಏನಿದೆ, ಈಗಾಗ್ಲೇ ವೋಟ್ ಹಾಕಿರೋರಾಗಿರ್ಬೋದು ಅಥವಾ ಮೇ 7ನೇ ತಾರೀಕಲ್ಲಿ ವೋಟ್ ಹಾಕೋರಾಗಿರ್ಬೋದು. ಸೊ ಅವ್ರುಗಳನ್ನ ಕೇಳಿದಾಗ ಇಲ್ಲಿ ಏನಂತ ಉತ್ತರ ಬರ್ತಾ ಇದೆ ಸರ್ವೆನಲ್ಲಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಸೊ ಇಲ್ಲಿ ಬಿಜೆಪಿ ನಾವು ಅಭಿವೃದ್ಧಿ ಮಾಡಿದೀವಿ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆಯಲ್ಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಏನ್ ಅಭಿವೃದ್ಧಿ ಮಾಡಿದೆ? ಸೊ ಇದೇ 10 ವರ್ಷಗಳ ಹಿಂದೆ ಅವರು ಸರ್ಕಾರಕ್ಕೆ ಬಂದಿದ್ದು, 2 ಸಲ ಬಂದ್ರು ಅಲ್ವಾ ಸೊ ಕೇಂದ್ರ ಸರ್ಕಾರದಲ್ಲಿ. ಸೊ 10 ವರ್ಷಗಳ ಹಿಂದೆ ಅವ್ರು ಏನ್ ಮಾತನ್ನ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಾವು ಪೆಟ್ರೋಲ್ ರೇಟ್ ಕಡಿಮೆ ಮಾಡ್ತೀವಿ, ಡೀಸೆಲ್ ರೇಟ್ ಕಡಿಮೆ ಮಾಡ್ತೀವಿ, ಗ್ಯಾಸ್ ಬೆಲೆ ಇಳಿಕೆ ಮಾಡ್ತೀವಿ, ಅಂಡ್ ಮುಖ್ಯವಾಗಿ ನಿರುದ್ಯೋಗ ಅಂದ್ರೆ ಯುವಕರಿಗೆ ಕೆಲಸವನ್ನ ಕೊಡ್ತೀವಿ, ಕೆಲಸ ಇಲ್ದಂತಹ ನಿರುದ್ಯೋಗಿಗಳಿಗೆ ನಾವು ಕೆಲಸವನ್ನ ಕೊಡ್ತೀವಿ. ಅಂಡ್ ಇನ್ನೂ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಬೆಲೆ ಏರಿಕೆ ಆಗ್ಲಿಕ್ಕೆ ಬಿಡೋದಿಲ್ಲ, ಯಾವುದೇ ಬೆಲೆ ಏರಿಕೆ ಆಗಿದ್ರು ಅದನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾತನ್ನ ಕೊಟ್ಟು ನಮ್ಗಳ ಹತ್ರ ಓಟ್ ಹಾಕಿಸ್ಕೊಂಡಿದ್ರು. ಆದ್ರೆ ಏನ್ ನಡೆದಿದೆ ಇದುವರೆಗೂ? ಸೊ ಅಭಿವೃದ್ಧಿ ಮಾಡಿದೀವಿ, ದೇಶವನ್ನೇ ಅಭಿವೃದ್ಧಿ ಮಾಡಿದೀವಿ, ನಮ್ಮ ಕರ್ನಾಟಕವನ್ನೇ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ತಾರಲ್ಲ. ಸೊ ಇದೆಲ್ಲ ಏನು? ಇವಾಗ ಚಿನ್ನದ ರೇಟ್ ಎಷ್ಟಿದೆ? 7,000 ರೂಪಾಯಿ ಇದೆ. GST ಯಾಕೆ ಮಾಡಿದ್ರು ಇಷ್ಟೊಂದು? ಹೌದಾ? ಅಂದ್ ಯಾವುದೇ ಬೆಲೆ ಕೂಡ ಇಳಿಕೆ ಆಗಿಲ್ಲ, ಇಲ್ಲಿ ಎಲ್ಲ ಜಾಸ್ತಿ ಆಗಿದೆ. ಸೊ ಗ್ಯಾಸ್ ಬೆಲೆ ಕೂಡ 500 ರೂಪಾಯಿ ಇದ್ದಿದ್ದು ತಗೊಂಡೋಗಿ ಇವರು 900 ರೂಪಾಯಿ, 1200 ರೂಪಾಯಿ ಇಷ್ಟ್ರ ಮಟ್ಟಿಗೆಲ್ಲ ಮಾಡಿದ್ರು. ಹಾಗಾದ್ರೆ ಇದೇನ ಇವರು ಅಭಿವೃದ್ಧಿ ಮಾಡಿರುವಂತ ಕೆಲಸ ಅಂತ ಹೇಳ್ಬಿಟ್ಟು ಜನಗಳೇ ಸರ್ವೆನಲ್ಲಿ ಹೇಳಿರುವಂತದ್ದು. ಸೊ ಈ ಕಾರಣದಿಂದಾಗಿ ಇಲ್ಲಿ 78% ಜನಗಳು ಹೇಳ್ತಾ ಇರುವಂತದ್ದು, ಸೊ ಈಗ ಬಿಜೆಪಿ ಮಾಡ್ತಾ ಇರೋದು ನಮ್ಗೆ ಇಷ್ಟ ಆಗ್ತಾ ಇಲ್ಲ, ಅಭಿವೃದ್ಧಿ ಮಾಡಿದೆ ನಾವು ಒಪ್ಕೊಂತೀವಿ, ಅಂದ್ರೆ ನಮ್ಮಂತಹ ಮಧ್ಯಮ ವರ್ಗದ ಜನಗಳಿಗೇನು ಅಷ್ಟೊಂದು ಅನುಕೂಲ ಮಾಡ್ಕೊಟ್ಟಿಲ್ಲ ಬಿಜೆಪಿ ಸರ್ಕಾರ.
ಸೊ ಇಲ್ಲಿ ಶ್ರೀಮಂತರುಗಳನ್ನ ಕೇಳಿದ್ರೆ ಹೇಳ್ತಾರೆ ನಮ್ಗೇನೋ ಸೇವಿಂಗ್ಸ್ ಅಂತ ಹೇಳ್ಬಿಟ್ಟು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಸೊ ಇದರಲ್ಲಿ ಸರ್ವೆನಲ್ಲಿ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ ಅಂದ್ರೆ ಕೇವಲ 22% ಜನಗಳು ಮಾತ್ರ ಬಿಜೆಪಿ ಇಂದ ನಮ್ಗೆ ಅಭಿವೃದ್ಧಿ ಆಗಿದೆ, ಎಲ್ಲ ಕರೆಕ್ಟ್ ಆಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನ ಉಳಿದಂತ 78% ಜನಗಳು ಮಾತ್ರ ಇಲ್ಲ, ಇದು ಸರಿ ಇಲ್ಲ, ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ರೆ ಇಲ್ಲಿ ಬೆಲೆ ಏರಿಕೆಯಿಂದ ಹಿಡಿದು ಎಲ್ಲಾ ಕೂಡ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಮಧ್ಯಮ ವರ್ಗದ ಜನರಿಗಂತೂ ಅನುಕೂಲ ಆಗೋದೇ ಇಲ್ಲ ಈ ಬಿಜೆಪಿ ಸರ್ಕಾರ ಬಂದ್ರೆ. ಸೊ ಆ ಕಾರಣದಿಂದಾಗಿ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜನಗಳು ಹೇಳ್ತಾ ಇದ್ದಾರೆ. ಅಂಡ್ ವೋಟ್ ಹಾಕಿರೋರು ಕೂಡ ನಾವು ಕಾಂಗ್ರೆಸ್ ಹಾಕಿದೀವಿ, ಸೊ ಕಾಂಗ್ರೆಸ್ ಸರ್ಕಾರನೇ ನಮ್ಗೆ ಕೇಂದ್ರದಲ್ಲಿ ಕೂಡ ಅಧಿಕಾರಕ್ಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ಜನಗಳು ಸರ್ವೆನಲ್ಲಿ ಹೇಳ್ತಾ ಇರುವಂತದ್ದು. ಓಕೆನಾ? ಇನ್ನೊಂದು ಮಾತು ಕೂಡ ಇಲ್ಲಿ ಸರ್ವೆಯಲ್ಲಿ ಮುಖ್ಯವಾಗಿ ಕೇಳಿ ಬರ್ತಾ ಇದೆ. ಸೊ 10 ವರ್ಷಗಳ ಹಿಂದೆ ಏನಾದ್ರೂ ಒಂದು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಏನೋ ಒಂದು ಚಿನ್ನನೇ ತಗೊಂತೀರಾ ಅನ್ಕೊಳ್ಳಿ, ಕೇವಲ 10,000 ರೂಪಾಯಿ ಇತ್ತಿದ್ದಂಥದ್ದು, ಅದು ಚಿನ್ನನಾಗಿರ್ಲಿ ಅಥವಾ ಬೇರೆ ಇನ್ಯಾವುದೋ ಒಂದು ಪ್ರಾಡಕ್ಟ್ಸ್ ಆಗಿರ್ಲಿ, ಒಂದು 10,000 ರೂಪಾಯಿಯನ್ನ ನಾವು ಬಂಡವಾಳ ಹಾಕಿ ತಗೊಳ್ಳೋ ಅಂತದ್ದು. ಸೊ ಇವತ್ತು ನೋಡಿದ್ರೆ 10 ವರ್ಷದಿಂದ ಅದಕ್ಕೆ ಮಿನಿಮಮ್ ಅಂದ್ರೆ 30,000 ರಿಂದ 40,000 ರೂಪಾಯಿ ಕೊಟ್ಟು ನಾವು ತಗೊಳ್ಳೋ ಹಾಗೆ ಮಾಡಿದ್ದಾರೆ ಈ ಕೇಂದ್ರ ಸರ್ಕಾರದಿಂದ. ಅಂದ್ರೆ ಸರ್ಕಾರ ಅಂದ್ರೆ ಈಗ ಬಿಜೆಪಿನೇ ಅಲ್ವಾ ಕೇಂದ್ರದಲ್ಲಿ ಇದ್ದಿದ್ದು. ಸೊ ಈ ರೀತಿಯಾಗಿ ಅತಿ ಹೆಚ್ಚು ಮಾಡಿದ್ದಾರೆ. ಮಾಡ್ಲಿ, ಬೇಡ ಅಂತ ಹೇಳಲ್ಲ, ಆದ್ರೆ ನಮ್ಗೆ ಬರುವಂತ ಸಂಬಳ ಕೂಡ ಏನು ತುಂಬಾ ಜಾಸ್ತಿ ಏರಿಕೆಯನ್ನ ಮಾಡ್ತಾ ಇಲ್ವಲ್ಲ. ಸೊ ನಮ್ಗೆ ಅವಾಗೇನು 10,000 ಸಂಬಳ ಇತ್ತು ಅದೇ ರೀತಿಯಾಗಿ ಇದೆ. ಹೆಚ್ಚಿಗೆ ಮಾಡಿದ್ರು ಕೂಡ 10 ವರ್ಷದಿಂದ ಏನು ಒಂದ್ 10,000 ರಿಂದ 15,000 ಒಳಗಡೆನೆ ಇದೆ. ಆದ್ರೆ ನಾವ್ ಎಷ್ಟು ಹಣವನ್ನ ಕೊಟ್ಟು ತಗೊಬೇಕು? 10,000 ರೂಪಾಯಿ ಕೊಡೋ ಹಣವನ್ನ ಇಲ್ಲಿ 40,000 ರೂಪಾಯಿ ಕೊಟ್ಟು ಏನೋ ಒಂದು ಐಟಮ್ ನ ನಾವು ತಗೋಬೇಕು ಅಂತ ಹೇಳಿದ್ರೆ, ಸೊ ಇದು ಯಾವ ಲೆಕ್ಕಾಚಾರ? ನಮ್ಮಂತ ಮಧ್ಯಮ ವರ್ಗದ ಕುಟುಂಬಗಳು, ಸೊ ಇಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಿಂತನೂ ಇನ್ನೂ ಕೆಳವರ್ಗ, ಅಂದ್ರೆ ಇನ್ನೂ ಬಡವರಾಗೆ ಇರ್ಬೇಕಾ, ಶ್ರೀಮಂತರು ಮಾತ್ರ ಶ್ರೀಮಂತಿಕೆಯಲ್ಲೇ ಇರ್ಬೇಕಾ? ಸೊ ಈ ರೀತಿ ಮಾಡಿದ್ದಾರೆ. ಇದು ನಮ್ಗೆ ಇಷ್ಟ ಆಗ್ತಾ ಇಲ್ಲ ಬಿಜೆಪಿ ಅವರು. ಸೊ ನಮ್ಗೆ ಈಗ ಏನು ಕಾಂಗ್ರೆಸ್ ಸರ್ಕಾರ ಈಗಾಗ್ಲೇ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಎಷ್ಟೋ ಬಡ ಮಹಿಳೆಗೆ ಸೊ ಒಂದು ಮನೆಯನ್ನ ನಡೆಸ್ಲಿಕ್ಕೇನೆ ಅನುಕೂಲ ಆಗ್ತಾ ಇದೆ. ಈ 2,000 ರೂಪಾಯಿ ಅಂದ್ರೆ Gruhalakshmi ಕೊಡ್ತಾ ಇದಾರಲ್ವಾ ಅವರು, ಸೊ ಅದನ್ನ ಕೊಡ್ತಾ ಇರೋದ್ರಿಂದ ನಮ್ಗೆ ತುಂಬಾನೇ ಸಂತೋಷ ಇದೆ, ನೆಮ್ಮದಿ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಹೆಣ್ಮಕ್ಳುಗಳು ಕೂಡ ಸರ್ವೆನಲ್ಲಿ ಮಾತನಾಡ್ತಾ ಇರುವಂತದ್ದು. ಅಂಡ್ ಈಗಾಗ್ಲೇ ನಿಮಗೆ ಗೊತ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಗೆಲ್ತು ಅಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ನಾವು ಎಲ್ಲ ಮಹಿಳೆಯರಿಗೂ ಕೊಡ್ತೀವಿ, ಬಡ ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ನೋಡೋಣ, ಏನಾದ್ರೂ ಗೆದ್ರೆ ಕೊಡ್ತಾರಾ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಕಾರ್ಡ್ ಬೇರೆ ಮಾಡ್ಸಿದ್ದಾರೆ. ಸೊ ಆ ರೀತಿ ಮಾಡ್ಸಿದ್ಮೇಲೆ ಖಂಡಿತ ಅವ್ರು ಕೊಡ್ಲೇಬೇಕು, ಇಲ್ಲಾಂದ್ರೆ ನಮ್ಮ ಜನಗಳ ಆಕ್ರೋಶವನ್ನ ವ್ಯಕ್ತಪಡಿಸ್ಬಿಡ್ತಾರೆ, ಅದಂತೂ ನಿಜ, ಹೌದಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ನೀವು ಕೂಡ ದಯವಿಟ್ಟು ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಸರ್ವೆಗಳಲ್ಲಿ ನಡೆಯುವಂತದ್ದು ಮಾತ್ರ ಅಲ್ಲ, ಅಂದ್ರೆ ಸರ್ವೆಗಳಲ್ಲಿ ಜನಗಳು ಏನ್ ಅಭಿಪ್ರಾಯ ತಿಳಿಸ್ತಾರೆ ಅದು ಮಾತ್ರ ಅಲ್ಲ, ನೀವು ಕೂಡ ವಿಡಿಯೋಗಳಿಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡ್ತೀರಾ ಅಲ್ವಾ, ಅದು ಕೂಡ ಸರ್ಕಾರಕ್ಕೆ ಖಂಡಿತವಾಗ್ಲೂ ಮುಟ್ಟುತ್ತೆ. ಹಾಗಾಗಿ ನಿಮ್ಗೆ ಏನೇ ಅನ್ನಿಸ್ಬೋದು, ಸೊ ನೀವು ಕಾಂಗ್ರೆಸ್ ಪರನೇ ಮಾತಾಡ್ಬೇಕು ಅಂತ ಏನಿಲ್ಲ, ಅಥವಾ ಬಿಜೆಪಿ ಪರನೇ ಮಾತಾಡ್ಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಗಳಿಗೆ ಎಲ್ಲಿಂದ ಅನುಕೂಲ ಆಗಿದೆ, ಬಿಜೆಪಿ ಮಾಡ್ತಾ ಇರೋದೇ ಕರೆಕ್ಟು, ನಮ್ಗೆ ಬಿಜೆಪಿನೇ ಮತ್ತೊಮ್ಮೆ ಬರ್ಬೇಕು ಸರ್ಕಾರಕ್ಕೆ ಅಧಿಕಾರಕ್ಕೆ ಅನ್ಸುತ್ತಾ, ಧೈರ್ಯವಾಗಿ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಇಲ್ಲ ನಮ್ಗೆ ಕಾಂಗ್ರೆಸ್ಸೇ ಬರ್ಬೇಕು ಅನ್ಸುತ್ತಾ, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಯಾಕೆ ಬರ್ಬೇಕು, ಅವರಿಂದ ನಿಮ್ಗೆ ಏನ್ ಅನುಕೂಲ ಆಗತ್ತೆ ಅದ್ರ ಬಗ್ಗೆನೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.